Uttara Kannada ಜಿಲ್ಲೆಯ ಸೇವಾ ಭಾರತಿ ಸೇವಾಧಾಮ ಆಶ್ರಯದಲ್ಲಿ Canara health care centre Kumta ಮತ್ತು ಲಯನ್ಸ್ ಕ್ಲಬ್ ಕುಮಟಾ ಸಹಯೋಗದಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾದವರಿಗಾಗಿ ವಸತಿಯುತ 28ನೇ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಜಾಗೃತಿ ಶಿಬಿರ ಕಾರ್ಯಕ್ರಮವನ್ನು ಶಾಸಕರಾದ ದಿನಕರ್ ಶೆಟ್ಟಿಯವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಬೇಲಿ, ಮೆಟ್ಟಲು ಅಪಘಾತಗಳೊಂದಿಗೆ ಜೀವನ ಸಾಗಿಸುವ ಅನೇಕರು ಮತ್ತು ಅವರ ಕುಟುಂಬಗಳು ಹಲವಾರು ಆಯಾಮಗಳಲ್ಲಿ ಸಂಕಷ್ಟಕ್ಕೆ ಒಳಗಾಗುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಸೇವಾ ಭಾರತಿ ಸೇವಾಧಾಮ ಒಂದು ಮಹತ್ವಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಿದೆ. 28ನೇ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಜಾಗೃತಿ ಶಿಬಿರ ಹತ್ತಿರದ ಅನೇಕರು ಮತ್ತು ವಿಶಿಷ್ಟವಾಗಿ ಬೆನ್ನುಹುರಿ ಅಪಘಾತಕ್ಕೊಳಗಾದವರಿಗೆ ಸಮರ್ಪಿತವಾಗಿದ್ದು, ಇವರ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತಪಾಸಣೆ, ಸಲಹೆ ಹಾಗೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ನೀಡಲು ವಿನ್ಯಾಸಗೊಳಿಸಲಾಗಿದೆ. ಜನರು ಈ ಉಚಿತ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ಈ ಶಿಬಿರಕ್ಕೆ ನನ್ನ ಎಲ್ಲ ಸಹಕಾರವಿದೆ ಎಂದು ಹೇಳಿದರು.
ಇದ್ದಂಥವ್ರು, ಬಹಳ ನೋವಿನಲ್ಲಿದ್ದಂಥವ್ರು, ಬೇರೆಯವರನ್ನ ಹೋಲಿಸಿದವಾಗ ಆ ದೇವರು ತಮ್ಗೆ ಯಾಕೆ ಇಂಥ ಒಂದು ವ್ಯವಸ್ಥೆ ಮಾಡಿದೆ, ಅವ್ಯವಸ್ಥೆ ಅನ್ನುವಂಥದ್ದು ನೋವಿನಲ್ಲಿ ನೀವು ಇರ್ತೀರಿ. ಕೇವಲ ನಾನು ಅಥವಾ ಯಾವುದೇ ಒಂದು ಜನಪ್ರತಿನಿಧಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದು ಔಚಿತ್ಯವಾಗಿ ಒಂದು ಉದ್ಘಾಟನೆಯನ್ನು ಮಾಡೋದು ಹೋಗುವಂಥ ಕೆಲಸ ಅಷ್ಟೇ ನಮ್ಮ ಕೆಲಸ. ಬಹುಶಃ ಬೆಳಗ್ಗೆಯಿಂದ ರಾತ್ರಿ ತನಕನೂ ನಮ್ಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಇನ್ನೊಂದು ಕಡೆ ಇರ್ತದೆ. ಆ ಎಲ್ಲ ಕಾರ್ಯಕ್ರಮಗಳನ್ನ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಮೊದಲು ಬರಬೇಕು ಅನ್ನುವಂಥದ್ದನ್ನ ತಿಳಿದು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಸರ್ಕಾರದಿಂದ ಈಗಾಗಲೇ ನಮ್ಮ ಹರೀಶ್ ಪೂಂಜಾರ್ ಅವರು ಗೌರವಧನವನ್ನ ಹೆಚ್ಚಿಗೆ ಮಾಡಬೇಕು ಅನ್ನುವಂಥದ್ದನ್ನ ಪ್ರಸ್ತಾಪವನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನ ವಿನಾಯಕರಾವ್ ಅವರು ತಿಳಿಸಿದ್ದಾರೆ. ನಾನು ಡಾಕ್ಟರ್ ಜಿ ಜಿ ಹೆಗಡೆ ಅವರು ನಾವು ಮಾತಾಡಿದ್ವಿ. ಕೇಂದ್ರ ಸರ್ಕಾರದಿಂದನೂ ಈ ಒಂದು ಫಲಾನುಭವಿಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಸಹಾಯ ಸಹಕಾರವನ್ನ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮೋದಿಯವರು ಇವತ್ತು ಅವರಿಗೆ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ರೆ ಸಾಕು, ನಮ್ಮ ಪ್ರಧಾನಮಂತ್ರಿ ಮೋದಿ ಅವರಿಗೆ ಖಂಡಿತವಾಗಿಯೂ ಅವರು ನಿಮ್ಮಂಥವರನ್ನ ಗುರುತಿಸಿ ನಿಮಗೆ ಏನು ಸರ್ಕಾರದಿಂದ ಸವಲತ್ತು ಸೌಲಭ್ಯವನ್ನ ಸಿಗಬೇಕು ಆ ಎಲ್ಲ ಸವಲತ್ತನ್ನ ಕೊಡುವುದ್ರ ಬಗ್ಗೆ ನನಗಂತೂ ವಿಶ್ವಾಸ ಇದೆ. ನಮ್ಮ ಲೋಕಸಭಾ ಸದಸ್ಯರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಕೇಂದ್ರ ಸರ್ಕಾರದಿಂದನೂ ನಿಮಗೆ ಗೌರವಧನ ಸಿಗುವುದರಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತೇವೆ.
ಮೊನ್ನೆ ಯಲ್ಲಾಪುರದಲ್ಲಿ ಒಂದು ಲಾರಿ ಆಕ್ಸಿಡೆಂಟ್ ಆಗಿ 10 ಜನ ಸಾವನ್ನಪ್ಪಿದ್ರು. ಬಹುಶಃ ಕೇಂದ್ರ ಸರ್ಕಾರದಿಂದನೂ 2 ಲಕ್ಷ ರೂಪಾಯಿಯನ್ನ ತಕ್ಷಣ ಮಂಜೂರಿ ಮಾಡಿ ತಂದದ್ದು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಇಲ್ಲಿ ತನಕ ಯಾವ ಶಾಸಕರಾಗಲಿ ಸಂಸದರಾಗಲಿ ಈ ರೀತಿಯಾದಂಥ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದು ಇರಲಿಲ್ಲ. ಆದರೆ ತಕ್ಷಣವೇ ಮಂಜೂರಿಯನ್ನ ಮಾಡಿ 2 ಲಕ್ಷ ರೂಪಾಯಿಯನ್ನ ಕೊಡುವಂತ ಕೆಲಸ ಸನ್ಮಾನ್ಯ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವರು ಮಾಡಿದ್ದಾರೆ. ಅದು ಸನ್ಮಾನ್ಯ ನಮ್ಮ ದೇಶ ಪ್ರಧಾನಮಂತ್ರಿ ಆದಂತ ಮೋದಿಯವರ ಮೂಲಕ ಮಾಡಿಸ್ಕೊಟ್ಟಿದ್ದಾರೆ. ನೋಡ್ರಿ, ಯಲ್ಲಾಪುರಿಯಲ್ಲಿ ದೆಹಲಿಯಲ್ಲಿ ಅನ್ನುವಂಥದ್ದನ್ನು ದೆಹಲಿಯಲ್ಲಿ ಕುಳಿತಂತ ನಮ್ಮ ಮಹಾರಾಜ ಸನ್ಮಾನ್ಯ ಮೋದಿ ಅವರು ಬಡವರ ಬಗ್ಗೆ, ಹಿಂದುಳಿದ ವರ್ಗದವ್ರ ಬಗ್ಗೆ, ಇಂಥ ವಿಕಲಚೇತನರಿರ್ಬೋದು, ಬೆನ್ನೂರಿ ಅಪಘಾತಕ್ಕೊಳಗಾದಂಥವ್ರು ಇರ್ಬೋದು, ಅಸಹಾಯಕರು ಇರ್ಬೋದು, ಅವ್ರಿಗೆ ಖಂಡಿತವಾಗಿ ಅವರು ಸಹಾಯ ಮಾಡಬೇಕು ಅನ್ನುವಂಥ ಒಂದು ಮನೋಭಾವನೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗಿದೆ.
ಈ ಸಂದರ್ಭದಲ್ಲಿ ಕೆನರಾ ಹೆಲ್ತ್ ಕೇರ್ ಸಂಸ್ಥೆ ಅಧ್ಯಕ್ಷರಾದ Doctor GG Hegde, Doctor Sachidanand Naik, dental surgeon Doctor Suresh Hegde, Lions Club ಅಧ್ಯಕ್ಷರಾದ ಮಂಗಳಾ ನಾಯಕ್, ಸೇವಾ ಭಾರತಿ ಸಂಸ್ಥೆ ಅಧ್ಯಕ್ಷರಾದ ಸ್ವರ್ಣಗೌರಿ, ಸೇವಾ ಭಾರತಿ ಶಿರಸಿ ವಿಭಾಗ ಪ್ರಮುಖರಾದ ಮೋಹನ್ ಗುಂಗಾ ಹಾಗೂ ಸೇವಾ ಭಾರತಿ ಪದಾಧಿಕಾರಿಗಳು, ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.